ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕದಲ್ಲಿ BJP ಬಣ ಕಿತ್ತಾಟ, ಗ್ರಾಮೀಣ ಭಾಗದ ಕಾರ್ಯಕರ್ತರಿಗೆ, ಮುಖಂಡರಿಗೆ ಬೇಸರ. ಕರ್ನಾಟಕದಲ್ಲಿ ಪಕ್ಷದ ಹಾಲಿ ಅಧ್ಯಕ್ಷ BY Vijayendra ವಿರುದ್ಧ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬಣ ಬಂಡಾಯ ಎದ್ದಿದ್ದು ಎಲ್ಲರಿಗೂ ಗೊತ್ತಿದ್ದ ವಿಷಯ. ದಿನನಿತ್ಯ ಇಂತಹ ಬಣ ರಾಜಕೀಯ ಹೇಳಿಕೆಗಳು ಬೂತ್ ಮಟ್ಟದಲ್ಲಿ ಬಹಳಷ್ಟು ಕಾರ್ಯಕರ್ತರನ್ನು ಕಂಗಾಲಾಗಿಸಿದೆ. ಬಣ ಕಿತ್ತಾಟ ನಿಲ್ಲಿಸದಿದ್ದಲ್ಲಿ ಬರುವಂತ ಜಿಲ್ಲಾ, ತಾಲೂಕಾ, ಗ್ರಾಮ ಪಂಚಾಯಿತಿ ಚುನಾವಣೆಗೆ ಪೆಟ್ಟು ಬೀಳುವುದಂತೂ ಗ್ಯಾರಂಟಿ. ತಕ್ಷಣ ಎರಡು ಬಣಗಳ ಮುಖಂಡರನ್ನು ಕರೆಸಿ ವಿಶ್ವಾಸಕ್ಕೆ ತೆಗೆದುಕೊಂಡು ಹೈಕಮಾಂಡ್ ಸೂತ್ರ ಹೆಣೆಯಬೇಕಿದೆ ಎಂಬುದು ಕಾರ್ಯಕರ್ತರ ಅಭಿಪ್ರಾಯ. 4 ದಶಕಗಳಿಂದಲೂ BJPಯ ಕಟ್ಟ ಕಾರ್ಯಕರ್ತನಾಗಿ, ತಾಲೂಕಾ ರೈತ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿದ ಭೀಮಗೌಡ ಗಿರಿಗೌಡನವರು ಸದ್ಯ ನಡೆಯುತ್ತಿರುವ ಇಂಥ ಬೆಳವಣಿಗೆಯಿಂದ ಬೇಸರ ಹೊರಹಾಕಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಈಗ ನಾವು ಹುಕ್ಕೇರಿ ತಾಲೂಕಿನ ಯಲಿಹೊಳಿ ಗ್ರಾಮದ ಭೀಮಗೌಡ ಗಿರಿಗೌಡನವರ. ನಾನು 89ನೇ ಇಸ್ವಿಯಿಂದ ಕಾರ್ಯಕರ್ತ ಆಗಿ ಇಲ್ಲಿ ತನಕ ನಾವು ಎಲ್ಲ ಎಲೆಕ್ಷನ್ದಾಗ ನಾವು ರಮೇಶ್ ಕತ್ತಿ ಆಗಲಿ, ಅಣ್ಣಾಸಾಬ್ ಜೊಲ್ಲೆ ಆಗಲಿ, ನಿಖಿಲ್ ಕತ್ತಿ ಆಗಲಿ, ಇವರ ಮುಂದಾದಾಗ ಆಗಿ ನಾವು ಓಡಾಡಿ ನಾವು ಗ್ರಾಮೀಣ ಮಟ್ಟದಾಗೆಲ್ಲ ಐತಿ ಕೆಲಸ ಮಾಡಿದೆವು. ಯಡಿಯೂರಪ್ಪ ಕೂಡ ನಾವು ತಿರುಗಾಡಿದೆವು. ಮತ್ತು ಯತ್ನಾಳ್ ಸಾಹೇಬ್ರ ಅವರು ನಮ್ಮವರನ, ಯಡಿಯೂರಪ್ಪ ನಮ್ಮವನ. ಆದ್ರೆ ನೀವು ನಡು ಬಂದು ವಿಜೇಂದ್ರನ ತಳಗಿಳಿಸ್ರಿ, ಅವ್ರ ಮನ್ಯಾಗನ ರಾಜಕಾರಣಿ ಐತಿ, ಅವೆಲ್ಲ ಅನ್ನೋದ್ರಿಂದ ಈ ಕಾರ್ಯಕರ್ತರಿಗೆ ನೋವಾಗೈತಿ. ಯಾಕೆ ನೋವಾಗೈತಂದ್ರೆ ನೀವು ಬರೇ ಇದನ್ನ ಏನು ಕೇಳ್ತೀವಿ, ದಿವಸ ಇದನ್ನೇ ಕೇಳೋದಾಗೈತಿ. ಇದನ್ನ ಬಿಟ್ಟರೆ ಮತ್ತೊಂದು ಕೇಳೋದಿಲ್ಲ. ನೀವೇನಪ್ಪ ಪಕ್ಷ ಎಲ್ಲ ದುಡ್ಯಾನಿಲ್ಲ, ಒಟ್ಟು ಅವನು ಸುಮಾರದ ಅವ್ನು ಇಳಿಸೋದ, ಬ್ಯಾರೆದವನು ಏರ್ಸೋದ. ನೋಡಿ, ನಿಮ್ಮ ಗುಂಪುಗಾರಿಕೆ ಒಳಗೆ ಒಂದು ನಾಲ್ಕೈದು ಮಂದಿ ಇದ್ದಾರೆ. ಕುಮಾರ್ ಬಂಗಾರಪ್ಪದ, ಮುಂದೆ ಯತ್ನಾಳ್ ಸಾಹೇಬ್ರು ಅದಾರು, ಮುಂದೆ ಕೆಲವೊಂದು ನಾಲ್ಕೈದು ಮಂದಿ ಅದಾರ. ರಮೇಶ್ ಜಾರಕಿಹೊಳಿ ಅದ, ಅವ ಅಧ್ಯಕ್ಷ ಆಗಬಾರ್ದು ಉದ್ದೇಶ ಇಲ್ಲ. ಅವ್ರ ಮನ್ಯಾಗ ನಿಮ್ಮ ಮಕ್ಕಳ ಮೊಮ್ಮಕ್ಕಳ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ. ನೀವು ಈ ಹಳ್ಳಿ ಮಟ್ಟದಾಗ ಕಾರ್ಯಕರ್ತರಿಗೆ ನೀವು ಬರೇ ಒಂದು ದೊಡ್ಡ ಒಂದು, ನಾವು ಸಣ್ಣ ಹಿಡುವಳಿ, ಸಣ್ಣ ಹಿಡುವಳಿ ಅಂದ್ರೆ ಸಣ್ಣ ರೈತರು ನಾವು, ನೀವು ದೊಡ್ಡ ರೈತರು. ನೀವು ಬೆಂಗಳೂರು ಮಟ್ಟದಾಗ ಕುತ್ಕೊಂಡ್ರಿಂದ ನಾವು ಗುಂಪುಗಾರಿಕೆ ಮಾಡಿ ಜನರಿಗೆಲ್ಲ ಇದನ್ನ ತೋರ್ಸಾಕತ್ತೀರಿ. ಇದು ತೋರ್ಸೋದು ಬಂದಾಗಬೇಕು, ಪಕ್ಷ ಸಂಘಟನೆ ಆಗಬೇಕು, BJP ಬೆಳೆಸುವಂಥ ಕೆಲಸ ಮಾಡಿರಿ. ವಿಜೇಂದ್ರ ಇಳಿಸಬಾರ್ರಿ ಅನ್ನೋನಿಲ್ಲ.
ಆದ್ರೆ ಹೈಕಮಾಂಡ್ ಮಾಡೈತಿ ಅವನ ಅಧ್ಯಕ್ಷನ. ಮುಂದೆ 3 ವರ್ಷ ಆಗಲಿ, 5 ವರ್ಷ ಆಗಲಿ ಅವನು ಇರಲಿ, ನೀವು ಪಕ್ಷ ಸಂಘಟನೆ ಮಾಡಿರಿ. ನೀವು ಏನು ಎಲ್ಲರೂ ನಮ್ಮವ್ರದಿರಿ. ಯತ್ನಾಳ್ ಗುಂಪು ನಮ್ಮದ, ಯಡಿಯೂರಪ್ಪನ ಗುಂಪು ನಮ್ಮದ. ಯಡಿಯೂರಪ್ಪ ಗ್ರಾಮೀಣ ಮಟ್ಟದಾಗ ಪ್ರತಿಯೊಂದು ಊರಾಗ ಹೋದ್ರೆ ಸಣ್ಣ ಹುಡ್ ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಯಡಿಯೂರಪ್ಪ ಆತಾರೆ. ಮಹಾರಾಷ್ಟ್ರದಾಗ ಹೋದ್ರೂ ಯಡಿಯೂರಪ್ಪ ಆತಾರೆ. ಯಾಕಂದ್ರೆ ಆ ನಮೂನಿ ಅವ್ನು ಕಾರ್ಯಕರ್ತ ಮಾಡಿದ ಯಡಿಯೂರಪ್ಪ. ಅವನೇ ನೀವು ಅಲ್ಲಗಳ ಮಾತಾಡಕ್ಕೆ ಹೋಗ್ಬೇಡ್ರಿ, ಅವ್ನು ಹಿಡ್ಕೊಂಡು ಮಾಡಿರಿ. ಯಾಕಂದ್ರೆ ಯತ್ನಾಳ್ ಸಾಹೇಬ್ರು ನಮ್ಮವ್ರು ಅದಾರ, ಮತ್ತು ಯಡಿಯೂರಪ್ಪ ನಮ್ಮವ್ದ. ನಾವು ಭೀ ಕಾರ್ಯಕರ್ತದೇವು. ಯಾಕೆ ನಮ್ಗೆ ತಾಕತ್ತಿಲ್ಲ, ನಾವು ಬಡವರದೇವು. ನಿಮ್ಮ ಕೂಡ ನಾವು ಮಾತಾಡಬೇಕು, ಕತ್ತಾಡ್ಬೇಕಂದ್ರೆ ನಮ್ಮ ತಾಕತ್ತಿಲ್ಲ. ನಾವು ಅಟ್ಟ ಐತಿ ಸೂಕ್ಷ್ಮವಾಗಿ ನಿಮಗೆ ನಾವು ಹೇಳಾದೆವು, ಅದನ್ನು ನೀವು ಬಿಡ್ರಿ, ಪಕ್ಷ ಸಂಘಟನೆ ಮಾಡಿರಿ. ನೀವು ಬರೇ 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 ಈಗ ವರ್ಷ 2 ವರ್ಷ ಆತು, ಬರೇ ಎಂದ ಅವನು ವಿಜೇಂದ್ರ ಅಧ್ಯಕ್ಷ ಇದ್ದಲ್ಲ ಆವತ್ತಿಂದ ಇಲ್ಲಿವರೆಗೆ ಬರೇ ಅವ್ನು ತಲೆಗೊಳಿಸೋದ ತಲೆಗೊಳಿಸೋದ, ಅವ್ರ ಮಕ್ಳು ಬೇಕಾಯ್ತು, ಮೊಮ್ಮಕ್ಳು ಬೇಕಾಯ್ತಿ. ಆ ಪ್ರಕಾರ ಯಡಿಯೂರಪ್ಪ ದುಡ್ದ ದುಡ್ದ ನಾನು ಅವ್ನ ಮೇಲೆ ಹೈಕಮಾಂಡ್ ಅವನು ಅಧ್ಯಕ್ಷ ಸ್ಥಾನ ಕೊಟ್ಟೈತಿ. ಈ ನಡುವೆ ಇಳಿಸೇ ತೀರ್ತವು. ನಾವು ಅದನ್ನು ಇಳಿಸ, ನಾವು ಪಂಚಮಶಾಲಿ ಇದ್ದೇವು. ಪಂಚಮಶಾಲಿ ಯಡಿಯೂರಪ್ಪನೂ ಅದನ್ನ ಪಂಚಮಶಾಲಿ, ಯಡಿಯೂರಪ್ಪ ಪಂಚಮಶಾಲಿನೇ, ನೀವು ಪಂಚಮಶಾಲಿನೇ, ನಾವು ಈಗ ಮಾತಾಡೋರು ಪಂಚಮಶಾಲಿನೇ. ಆದ್ರೆ ನಾವು ಗ್ರಾಮೀಣ ಮಟ್ಟದಾಗ ನಿಮ್ಮದೆಲ್ಲ ನಾವು ತಿರುಗಾಡಿ ಹೇಳ್ಬೇಕಾಗ್ತೈತಿ. ಆದ್ರೆ ನೀವು ಭಾಳ ವಿಚಾರ ಮಾಡ್ಕೊಂಡು ಸೂಕ್ಷ್ಮವಾಗಿ ವಿಜೇಂದ್ರ ಆಗಲಿ, ಯತ್ನಾಳ್ ಆಗಲಿ, ನಿಮ್ಮ ಕುಮಾರ ಬಂಗಾರಪ್ಪ ಆಗಲಿ, ನಮ್ಮ ಜಾರಕಿಹೊಳಿ ಆಗಲಿ, ನೀವು ಎಲ್ಲರೂ ಕೂಡ್ಕೊಂಡು ಒಂದು ಮೀಟಿಂಗ್ ಮಾಡ್ಕೊಂಡು ನೀವು ವಿಜೇಂದ್ರ ಕೂಡ ಯಡಿಯೂರಪ್ಪ ಕೂಡ ಹೊಂದಾಣಿಕೆ ಆಗಿ ನೀವು ಮುಂದೆ ಸಂಘಟನೆ ಮಾಡೋದು ಮಾಡಿರಿ BJP. ಮತ್ತು ಹಿಂಗೆ ಮಾಡೋದ್ರಿಂದ ಮುಂದೆ ಬರೋ ಎಲೆಕ್ಷನ್ದಾಗ ಪೆಟ್ಟು ಕೊಡ್ತೈತಿ ಹೇಳ್ದಲ್ಲ ಹಿಂಗೇರಿ. ಯಾಕಂದ್ರೆ ನಮಗೂ ನೋವಾಗೈತಿ ಮನಸ್ಸಿಗೆ. ಕಾರ್ಯಕರ್ತಿಗೆ ಹಾದಿ ತಪ್ಸೋದ್ರಿ ನೀವು. ನೀವು ವಿಜಯಪುರದಾಗ ಕೂತು ನನ್ನ ಸಂಘಟನೆ ಐತಿ, ನಂದು ಆ ತಾಕತ್ತೈತಿ, ಈ ತಾಕತ್ತೈತಿ ನೀವು ಹೇಳ್ತಿರ್ಬೇಕು ವಿಜಯಪುರದಾಗ. ಆದರೆ ಯಡಿಯೂರಪ್ಪನ ಇಡೀ ಆಲ್ ಕರ್ನಾಟಕದಾಗ ಒಂದು ಸೈಕಲ್ ಈ ಸಾಲಿ ಹೋಗಿ ಹೊಡ್ಕೊಂಡು ಕುಂದು ಇಲ್ಲಿ ತನಕ ಯಡಿಯೂರಪ್ಪ ಆತಾರೆ. ಆದ್ರೆ ಅಂಥ ಮಗ ಒಬ್ಬ ಅಧ್ಯಕ್ಷ ಆಗ್ಯದ. ಆಗಲಿ ಒಂದು 3 ವರ್ಷ ಆಗಲಿ, 5 ವರ್ಷ ಆಗಲಿ ಮಾಡ್ಲಿ ಅವ್ನು. ಆ ಮಾಡಿದ ನಂತರ ಯಡಿಯೂರಪ್ಪನ ತೆಗೆದ ಅವನ ಮಗನ ತೆಗೆದಕ್ಕಿಂತ ಯತ್ನಾಳ್ ಸಾಹೇಬ್ರ ಆಗಬಾರ್ದು ಅಧ್ಯಕ್ಷ. ಅದಕ್ಕೆ ಕಾಲ ಅವಕಾಶ ಐತೆ. ಅದಕ್ಕೆ ಆ ಕಾಲ ಅವಕಾಶ ಮೇಲೆ ಅವರ ಅಧ್ಯಕ್ಷ ಆಗಲಿ, ನಮ್ಮದೇ ವಿರೋಧ ಇಲ್ಲ ಅದಕ್ಕೆ. ಅವು ಒಬ್ಬ ನಮ್ಮ ಲೀಡರ್ನದಾರು ಯಾರ ಮುತ್ನಾಳ ಯತ್ನಾಳ್ ಸಾಹೇಬ್ರ, ಅವ್ರಿಗೂ ನಾವು ಏನು ಚುಚ್ಚಿ ಮಾತಾಡೋಂಗಿಲ್ಲ. ನಮಗೇನಾಗತೈತಿ ಕೆಳಗಿನ ಮಟ್ಟದಾಗ ನೀವು ಮಾಡೋದ್ರಿಂದ ಕಾರ್ಯಕರ್ತಿಗೆ ನೋವಾಗೈತಿ. ನಾನು 89ನೇ ಇಸ್ವಿಯಿಂದ ಇಲ್ಲಿ ತನಕ ಹುಕ್ಕೇರಿ ತಾಲೂಕಾ ರೈತ ಮೋರ್ಚಾ BJP ಅಧ್ಯಕ್ಷ ಆಗಿದ್ದನು 15 ವರ್ಷ. ಮತ್ತು ಉಪಾಧ್ಯಕ್ಷ ಆಗಿ BJP ಅಧ್ಯಕ್ಷನೂ ನಾ ಆಗಿದ್ದನು 10 ವರ್ಷ. ಆದ್ರೆ ನಾವು ಕಾರ್ಯಕರ್ತರನ್ನ ಬಿಟ್ಟಿಲ್ಲ, ಎಲ್ಲ ನಿಮ್ಮ ಸಂಗಡ ಇದ್ದೆವು. ನೀವು ಮಾತ್ರ ಏನು ಒಡೆದು ಮಾಡೋದಿಲ್ಲ, ಇದು ಒಡೆದು ಮಾಡಬೇಡ್ರಿ ಅಂತ ಹೇಳಿ ನಾ ಕೈ ಮುಗಿದು ಕೇಳ್ಕೊತೇನೆ.